Happy birthday. ಇವತ್ತು ನಮ್ಮ ಅಣ್ಣಂದು ಹುಟ್ಟುಹಬ್ಬ. ಅವ್ರ ಹೆಸರು ಸಂದೀಪ ಡಿಸೋಜ, ಸಂದೀಪ ಡಿಸೋಜ ಕೊಡಣಿ ಅಲಿಯಾಸ್ ಸ್ಟುಡಿ ವಾಲಿಬಾಲ್ ಆಟಗಾರ, ಸ್ಟೆಂಟ್ ಬಾಲ್ ಆಟಗಾರ, ವಾಲಿಬಾಲ್ ಆಟಗಾರ. ಇವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನು ರವಿ ಸಿಂಗರ್ ಕುಮಟಾ ಅಜ್ಪೆ ಅಂಕಲ್ ಅಂಗಡಿ ಕ್ರಾಸ್ ಬೋರಳು ಕ್ರಾಸ್ ಯಾಣ ಈ ಬತಿ ಪಾಸ್ ಅಂತ ತಿಳಿಸ್ತಿದ್ದೇನೆ. ದೇವ್ರು ಕೊಟ್ಟು ನಿಮಗೆ ಆಯುಷ್ಯ ಆರೋಗ್ಯ ಕೊಟ್ಟು, ಚಿಕನ್ ಬಿರಿಯಾನಿ ಕೊಟ್ಟು, ಮಟನ್ ಬಿರಿಯಾನಿ ಕೊಟ್ಟು, ಕಬಾಬ್ ಬಿರಿಯಾನಿ ಕೊಟ್ಟು, ಎಲ್ಲ ಕೊಟ್ಟು ಕಾಪಾಡಕ್ಕೆ ದೇವರ ಹತ್ರ ಪ್ರಾರ್ಥನೆ. ಜನತೆ ಮತ್ತೆ ಸಂದೀಪ ಡಿಸೋಜ ಕೊಡಕ್ನಿ ಅಲಿಯಾಸ್ ಸ್ಟುಡಿ ವಾಲಿಬಾಲ್ ಆಟಗಾರ ಇವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. Thank you so much. ಒಳ್ಳೆ ನಗ್ತಾರೆ, ಖುಷಿಯಾಗಿರಿ. ಹ್ಯಾಪಿ ಬರ್ತಡೇ ಜನ್ಮದಿನ. ಅಣ್ಣನ ಬರ್ತಡೇ ಬಂದೇ ಹೋಯ್ತು. ಒಂದು ಕೆ ಜಿ ಕೋಳಿವನ್ನು ತರಲೇಬೇಕು. ಡಮ್ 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 ಡ ಠಾಮ್ ಅಟಮ್ ಡಮ್ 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 ಡ ಠಾಮ್. ಗಂಗೆ ಬರೇ ಗೌರಿ ಬರೇ, ಅಣ್ಣನ್ನ ಬರ್ತಡೆಗೆ ಕರ್ನಲ್ತಾರೆ. ಅಣ್ಣನ್ನ ಬರ್ತಡೆಗೆ ಪಾಯಸ ಮಾಡೋಣ, ನಮಗೆಲ್ಲರೂ ಸರ್ಕಂಡು ಕುಣಿದು ಬಿಡೋಣ. ಕೊಕ ಕಾ ಸಟ್ ಪಟ್ ಡುಡುಮ್ ಹ್ಯಾಪಿ ಬರ್ತಡೇ. ಕೊಕ ಕಾ ಸಟ್ ಪಟ್ ಡುಡುಮ್ ಹ್ಯಾಪಿ ಬರ್ತಡೇ.